ಲೈಂಗಿಕ ದೌರ್ಜನ್ಯ ಪ್ರಕರಣದ ಆರೋಪಿಗಳಾದ ಶಾಸಕ ಎಚ್.ಡಿ. ರೇವಣ್ಣ ಹಾಗೂ ಅವರ ಮಗನಾದ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನು ಕೂಡಲೇ ಬಂಧಿಸಬೇಕು. ಆರೋಪಿಗಳಿಗೆ ಜಾಮೀನು ಸಿಗದಂತೆ ಎಸ್ಐಟಿ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಆಕ್ಷೇಪಣೆ ಸಲ್ಲಿಸಬೇಕು ಎಂದು ಆಗ್ರಹಿಸಿ ನಾವೆದ್ದು ನಿಲ್ಲದಿರೆ ಸಂಘಟನೆ ಸದಸ್ಯರು ನಗರದ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಶುಕ್ರವಾರ ಪ್ರತಿಭಟನೆ ನಡೆಸಿದರು.
Patriarchy is a judge. Patriarchy is a judge that imprisons us at heart. That imprisons us at birth. Patriarchy is a judge. Patriarchy is a judge that imprisons us at birth. That imprisons us at birth. Our punishment is the violence. Our punishment is the violence that you don't see. That you don't see. Our punishment is the violence. Our punishment is the violence that you don't see. That you don't see. It's femicide. It's femicide. It's impunity. It's impunity. It's murder. It's murder. It's rape. It's rape. It's femicide. It's femicide. It's impunity. It's impunity. It's murder. It's murder. It's rape. It's rape.
ಆರೋಪಿ ಪ್ರಜ್ವಲ್ ರೇವಣ್ಣ ತಮ್ಮ ಅಧಿಕಾರ, ಕುಟುಂಬದ ಪ್ರಭಾವ ಮತ್ತು ಜಾತಿ ಬಳಸಿಕೊಂಡು ನೂರಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ. ಪ್ರಕರಣದ ತನಿಖೆ ಹಾಗೂ ಆರೋಪಿಗಳನ್ನು ಬಂಧಿಸುವ ಪ್ರಕ್ರಿಯೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಒಳಗಾಗಬಾರದು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಸಂತ್ರಸ್ತೆಯರ ಅಶ್ಲೀಲ ವಿಡಿಯೋ ಹಾಗೂ ಫೋಟೋಗಳನ್ನು ಪೆನ್‌ಡ್ರೈವ್ ಮೂಲಕ ಸಾರ್ವಜನಿಕರಿಗೆ ವಿಸ್ತರಿಸಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಪ್ಲೋಡ್ ಮಾಡುತ್ತಿರುವವರನ್ನು ಪತ್ತೆ ಹಚ್ಚಿ ಬಂಧಿಸಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಈ ಕೃತ್ಯಕ್ಕೆ ಕನ್ನಡ ಭಾಷೆಯಲ್ಲಿ ಶಬ್ದಗಳೇ ಇಲ್ಲ. ನೀಚತನ ಅನ್ನಿ, ಹೇಯ ಕೃತ್ಯ ಅನ್ನಿ, ಯಾವುದು ಕೂಡ ಅದು ಶಬ್ದ ಇಲ್ಲ ನಮ್ಮ ಭಾಷೆಯಲ್ಲಿ. ಅಷ್ಟು ಕೆಟ್ಟ ಕೆಲಸ, ನೀಚ ಕೆಲಸ, ಆ ಒಂದು ದುಷ್ಟತನ, ಇಂಪ್ಯೂನಿಟಿ, ಯಾರೇನು ಮಾಡ್ಕೊಳ್ತಾರೆ ಅನ್ನುವಂಥದ್ದು. ಆ ವ್ಯಕ್ತಿ ಮಾಡಿದಂಥ ಅಪರಾಧ ಆ ಹೆಣ್ಮಕ್ಳ ಮನಸ್ಸಲ್ಲಿ ಎಷ್ಟು ನೋವಾಗಿರ್ತದೆ, ಎಷ್ಟು ಕಷ್ಟ ಅನುಭವಿಸಿರ್ತಾರೆ, ಯಾವ ರೀತಿ ಇದೆ ಅನ್ನೋದು ನೆನೆಸ್ಕೊಂಬಿಟ್ರೆ ತುಂಬಾ ತುಂಬಾ ಹಿಂಸೆ ಆಗ್ತದೆ. ಇವತ್ತು ಸರ್ಕಾರ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಕೇಸ್ ನಡೆಸ್ತಾ ಇದ್ದೀವಿ, ಒಂದು FIR ಮಾಡ್ತೀವಿ ಅಂತಲ್ಲ. ಆ ಹೆಣ್ಮಕ್ಳಿಗೆ ಏನು ರಕ್ಷಣೆ ಕೊಡ್ತಾ ಇದ್ದೀರಿ ಮೊಟ್ಟ ಮೊದಲನೇದಾಗಿ? ಆ ಹೆಣ್ಮಕ್ಳ ಗೋಪ್ಯತೆಯ ಬಗ್ಗೆ ನಿಮಗೆಷ್ಟು ಕಾಳಜಿ ಇದೆ, ಅದು ಎರಡನೇದು. ಈ ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧ ನೀವು ಯಾವ ರೀತಿಯಾದ ಗಟ್ಟಿಯಾದ ನಿಲುವು ತೆಗೆದುಕೊಳ್ತೀರಿ? ಅದು ಇವತ್ತು ನೀವು ಒಬ್ಬ ಒಳ್ಳೆಯ ಪ್ರಾಸಿಕ್ಯೂಟರ್ನ ಅಪಾಯಿಂಟ್ ಮಾಡಿದ್ದೀರಿ. ಬ್ಯಾತ ಜಗದೀಶ್ ನಮ್ಮೆಲ್ಲರ ಪರಿಚಯದ ವ್ಯಕ್ತಿ ಮತ್ತು ಅದ್ಭುತವಾದಂತಹ ಪ್ರಾಸಿಕ್ಯೂಟರ್ ಆಗಿರುವಂಥವ್ರು. ಆಮೇಲೆ ಮಾನವ ಹಕ್ಕುಗಳ ಸಂಬಂಧಪಟ್ಟಂತೆ ತುಂಬ ದಶಕಗಳ ಕಾಲ ಕೆಲಸ ಮಾಡಿರುವಂಥವ್ರು ನೀವು ಸ್ಪೆಷಲ್ ಪ್ರಾಸಿಕ್ಯೂಟರ್ ನೇಮಿಸಿದ್ರಿ, ಸಂತೋಷ. ಅವ್ರಿಗಷ್ಟೇ ಅಷ್ಟೇ ರೀತಿಯಾದಂತಹ ಸಹಕಾರ ಮತ್ತು ಸ್ವಾತಂತ್ರ್ಯ ಕೊಡಬೇಕಾದ ಅವಶ್ಯಕತೆ ಇದೆ ಎರಡನೇದಾಗಿ. ಮೂರನೇದಾಗಿ ಸಾಕ್ಷಿಗಳ ಗೋಪ್ಯತೆ, ಸಾಕ್ಷಿಗಳ ರಕ್ಷಣೆ ಸರ್ಕಾರದ ಕರ್ತವ್ಯ ಆಗ್ತದೆ. ಈ ಪ್ರಕರಣದಲ್ಲಿ ಎಲ್ಲರಿಗೂ ಗೊತ್ತಿರುವಂತೆ ಈ ಫ್ಯಾಮಿಲಿ ಕುಟುಂಬಕ್ಕಿರುವಂತಹ ಇನ್ಫ್ಲೂಯೆನ್ಸ್ ಎಷ್ಟರ ಮಟ್ಟಿಗೆ ಇದೆ ಅನ್ನೋಂಥದ್ದು ನಮ್ಗೆ ಗೊತ್ತಿದೆ. ಆ ಸಾಕ್ಷಿನ ಹೆದರಿಸುವಂಥದ್ದು, ಸಾಕ್ಷಿಗಳನ್ನ ಕಿಡ್ನಾಪ್ ಮಾಡುವಂಥದ್ದು, ಸಾಕ್ಷಿಗಳನ್ನ ಬಚ್ಚಿಡುವಂಥದ್ದು, ಸಾಕ್ಷಿಗಳಿಗೆ ಹೆದರಿಸುವಂಥದ್ದು, ಏನೆಲ್ಲ ಪ್ರಕರಣ ನಡೆಯುವಂಥದ್ದು ಅವಕಾಶ ಇರುವಂಥ ಪ್ರಕರಣದಲ್ಲಿ ಒಂದು ಸಕ್ಷಮವಾದಂತಹ ಒಂದು ನೀತಿಯನ್ನು ರೂಪಿಸಿ ಈ ಸಾಕ್ಷಿಗಳಿಗೆ ಮತ್ತು ಈ ಸಂತ್ರಸ್ತೆಯರಿಗೆ ಎಲ್ಲರಿಗೂ ರಕ್ಷಣೆ ಕೊಡಬೇಕಾದ ಜವಾಬ್ದಾರಿ ಸರ್ಕಾರದ್ದು. ಆಮೇಲೆ ಈ ವ್ಯಕ್ತಿಗಳಿಗೆ ಯಾವುದೇ ರೀತಿಯಾದಂಥ ಬೇಲ್ ಸಿಗದಂತೆ ಮಾಡುವಂಥದ್ದು ಸರ್ಕಾರ ಒಂದು ಅರ್ಜಿ ಆಗಬೇಕು ಮತ್ತು ಈ ನ್ಯಾಯಾಂಗದ ಮೇಲೆ ಕೂಡ ನಾವು ಅದೇ ರೀತಿಯಾದಂಥ ಒಂದು ಡಿಮ್ಯಾಂಡನ್ನು ಮಾಡ್ತೀವಿ. ಯಾಕೆ ನ್ಯಾಯಾಂಗ ಈ ವಿಷಯವನ್ನ ಒಂದು ದೊಡ್ಡ ಮಟ್ಟದ ನೋಡಬೇಕಾದ ಅವಶ್ಯಕತೆ ಇರ್ತದೆ. ಇನ್ಫ್ಯಾಕ್ಟ್ ಇದನ್ನ ಸ್ಪಷ್ಟವಾಗಿ ಗುಡಿಗಂಟಿ ನರಸಿಂಹಲು ಪ್ರಕರಣದಲ್ಲಿ ಜಸ್ಟಿಸ್ VR Krishna ಹೇಳ್ತಾರೆ, ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯ ಮತ್ತು ಸಮಾಜದ ಸ್ವಾಸ್ಥ್ಯ ಎರಡೂ ಗಮನದಲ್ಲಿಟ್ಟುಕೊಂಡು ಬೇಲನ್ನು ಪರಿಗಣಿಸಬೇಕಾದ ಜವಾಬ್ದಾರಿ ಒಬ್ಬ ನ್ಯಾಯಾಧೀಶನ ಮೇಲೆ ಇರ್ತದೆ ಅಂತೇಳಿ. ಅಂತ ಒಂದು ಕೆಲಸ ಈ ದಿನಗಳಲ್ಲಿ ಆಗ್ತಾ ಇಲ್ಲ ಅನ್ನುವಂಥದ್ದು ಕಂಡು ಬರ್ತಾ ಇರುವಂಥ ವಿಷಯ. ಸಾಕಷ್ಟು ಪ್ರಕರಣಗಳಲ್ಲಿ ತಪ್ಪಿಸ್ಕೊಂಡು ಹೋಗುವಂಥದ್ದು, ಸಾಕಷ್ಟು ಪ್ರಕರಣಗಳಲ್ಲಿ ಅವರಿಗೆ ಆ ಸ್ವಾತಂತ್ರ್ಯ ಹೆಸರಲ್ಲಿ ನೆಪದಲ್ಲಿ ಅಂಥದ ಕ್ರಿಮಿನಲ್ಗಳು ಕೂಡ ಈ ನ್ಯಾಯಾಲಯಗಳು ಬಿಟ್ಟು ಬಿಡ್ತಾ ಇರುವಂಥದ್ದು ಕಂಡು ಬರ್ತಾ ಇದೆ. ಇವತ್ತು ಸಾಕಷ್ಟು ಜನರಿಗೆ ಅದರಲ್ಲಿ ನೋವಿದೆ. ಈ ಪ್ರಕರಣದಲ್ಲಿ ಅಂತಹ ಒಂದು ಅವಕಾಶ ಮಾಡಿಕೊಡದೆ ಯಾವುದೇ ರೀತಿಯಾದಂತಹ ಒಂದು ಬೇಲ್ ಸಂಬಂಧಪಟ್ಟಂತೆ ಬಂದಾಗ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಇವನೊಬ್ಬ ಕಂಟಕ, ಆ ವ್ಯಕ್ತಿಯನ್ನ ಸಮಾಜದಿಂದ ಆಚೆ ಇಟ್ಟಿರಬೇಕಾದ ಜವಾಬ್ದಾರಿ ಇದೆ. ಆ ಒಂದು ಜವಾಬ್ದಾರಿಯನ್ನು ಸರ್ಕಾರ ಮತ್ತು ನ್ಯಾಯಾಂಗ ಎರಡೂ ಹೊರಬೇಕಾದಂಥ ಅವಶ್ಯಕತೆ ಇದೆ. ಆ ನಿಟ್ಟಲ್ಲಿ ಕೆಲಸ ಮಾಡಬೇಕಾದ ತುಂಬಾ ಇದೆ. ಈ ಸರ್ಕಾರದ ಮೇಲೆ ಜನರ ಒತ್ತಡ ಇವತ್ತು ಹೇರ್ತಾ ಇದೆ. ಆ ಒತ್ತಡವನ್ನು ಇನ್ನಷ್ಟು ಹೆಚ್ಚಿಸಬೇಕಾದ ಅವಶ್ಯಕತೆ ಇದೆ. ಯಾಕಂದ್ರೆ ಸರ್ಕಾರ ತನ್ನ ರಾಜಕೀಯ ಲೆಕ್ಕಾಚಾರಗಳ ನಡುವೆ ಈ ಪ್ರಕರಣ ನಡೆಸಬಾರದು ಅಂತ ನಮ್ಮ ನಂಬಿಕೆ.
ಒಂದು ಹಾಸನದ ಲೈಂಗಿಕ ಹಗರಣ ಮತ್ತು ಪೆನ್‌ಡ್ರೈವ್ ಹಂಚಿಕೆ ವಿಷಯಗಳ ಬಗ್ಗೆ ನಮಗೆ ಆಕ್ರೋಶ ಇದೆ. HD ರೇವಣ್ಣ ಮಾಜಿ ಸಚಿವರು, ಹಾಲಿ ಶಾಸಕರು, ಪ್ರತಿಷ್ಠಿತ ಕ್ಷೇತ್ರದ ಪ್ರತಿಷ್ಠಿತ ವ್ಯಕ್ತಿ ಅಂತ ಕರೆಸಿಕೊಳ್ತಾ ಇರೋರು ನಿರೀಕ್ಷಣಾ ಜಾಮೀನನ್ನ ಹಾಕ್ತಾರೆ. ನಿರೀಕ್ಷಣಾ ಜಾಮೀನಿಗೆ ಸರ್ಕಾರ ಅಬ್ಜೆಕ್ಷನ್ ಹಾಕುವ ಬದಲು ಅವ್ರ ಮೇಲಿರೋದು ಜಾಮೀನು ಸಿಗಬಹುದಾದಂತಹ ಕ್ಲಾಸುಗಳು ಅಂತ ಅವರನ್ನ ಬಂಧಿಸೋದಿಲ್ಲ ಅಂತ ಹೇಳುತ್ತೆ. ನಿರೀಕ್ಷಣಾ ಜಾಮೀನಿನ ಅರ್ಜಿಯನ್ನ ವಾಪಸ್ ತಗೋತಾರೆ. ಪ್ರಜ್ವಲ್ ರೇವಣ್ಣ ಮಾಜಿ ಸಂಸದರು, ಹಾಲಿ ಎಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡಿದವರು, ಪ್ರಕರಣದ ಮುಖ್ಯ ರೂವಾರಿ ಅಂತ ಹೇಳಲಾಗ್ತಾ ಇದೆ. ಅವರು ಚುನಾವಣೆ ಮುಗಿದ ತಕ್ಷಣ ವಿದೇಶಕ್ಕೆ ಹಾರಿದ್ದಾರೆ ಅಂತ ಸುದ್ದಿ ಬರ್ತದೆ. ಸೊ ಏನ್ ನಡೀತಾ ಇದೆ ಈ ದೇಶದಲ್ಲಿ ಅನ್ನೋದು ನಮ್ಮ ಪ್ರಶ್ನೆ. ಮಹಿಳೆಯರ ಘನತೆಯ ಬದುಕನ್ನ ಖಾತ್ರಿಪಡಿಸಬೇಕು ಅಂತ ಸಂವಿಧಾನ ಹೊರಿಸಿರುವಂತಹ ಹೊಣೆಗಾರಿಕೆ ಈ ದೇಶದ ಸರ್ಕಾರದ ಮೇಲಿದೆ, ನ್ಯಾಯಾಂಗದ ಮೇಲೂ ಇದೆ. ಇಂತಹ ಒಂದು ಕೆಟ್ಟ ಪ್ರಕರಣ, ಅತ್ಯಂತ ಸೂಕ್ಷ್ಮವಾದ ಸಂಗತಿಗಳಿದ್ದಾವೆ. ಹಾಗಿದ್ದೂ ಕೂಡ ನ್ಯಾಯಾಲಯ ಜಾಮೀನನ್ನ ತಗೋಬೇಕಾದ ಅಗತ್ಯ ಇಲ್ಲ ಅಂತನ್ನುವಂತಹ ತೀರ್ಪಿಗೆ ಬಂದ್ಬಿಡ್ತದೆ, ಅಂತಹ ಒಂದು ತೀರ್ಮಾನ ಮಾಡಿಬಿಡ್ತದೆ ಅಂತಂದ್ರೆ ಸುರಕ್ಷತೆ ಎಲ್ಲಿ ಹುಡುಕೋಣ ಅಂತನ್ನುವಂತಹ ಪ್ರಶ್ನೆ ಇದೆ. ಎರಡನೇದಾಗಿ, ಈ ನೆಲದಲ್ಲಿ ಹಲವಾರು ವರ್ಷಗಳಿಂದ ಆಯ್ಕೆ ಸ್ವಾತಂತ್ರ್ಯದ ಮೇಲಿನ ದಾಳಿ ನಡೀತಾ ಇದೆ. ಆ ನೆಲೆಯಲ್ಲಿ ತನ್ನ ಇಷ್ಟ ಇಲ್ಲ ಅಂತ ಹೆಣ್ಮಗಳು ಹೇಳಿದ್ರೆ ಆಕೆಯನ್ನ ಪ್ರೀತಿಸ್ತೀನಿ ಅಂತ ಹೇಳೋನಿಂದ ದಾಳಿಗೊಳಗಾಗ್ತಾಳೆ. ಇಲ್ಲ ಪ್ರೀತಿಸ್ತೀನಿ ಅಂತಂದ್ರೆ ಮನೆಯ ಅಂತಸ್ತು, ಜಾತಿ, ಧರ್ಮದ ಕಾರಣಕ್ಕಾಗಿ ಪೋಷಕರಿಂದಲೂ ಹಲ್ಲೆಗೊಳಪಡ್ತಾಳೆ ಅನ್ನುವ ಸ್ಥಿತಿ.
In North India, the MLC Brij Bhushan was accused of sexual harassment.
Neha ಪ್ರಕರಣ ಅಂಥದ್ದು ಒಂದು.
This is seen with the same fate, similar fate of a gang rape in Uttar Pradesh, where again a BJP MLA was convicted and accused.
ಆ ನೇಹಾ ಪ್ರಕರಣ ಇರಬಹುದು, ಅಥವಾ ಬೆಂಗಳೂರಲ್ಲಿ ನಡೆದಂತಹ Rukhsana ಸುಟ್ಟು ಕರಕಲಾದಂತಹ ಬಾಡಿ ಬೆಂಗಳೂರು ಹೊರವಲಯದಲ್ಲಿ ಸಿಕ್ಕತ್ತೆ. ಸಾಯಿಸಿದ್ದು ಅವಳನ್ನ Pradeep ಅನ್ನುವಂತಹ ಒಬ್ಬ ವ್ಯಕ್ತಿ.
So what we should understand is that when these men who are already feeling like they can do whatever they want in a country where there is a sense of patriarchy, where men have a sense of callousness, the current state, the current government is providing extra power to these people to do anything that they want without any sense of repercussion.
ಆಕೆನ ಮದುವೆ ಮಾಡ್ಕೋತೀನಿ ಅಂತ ಮೋಸ ಮಾಡಿ ಒಂದು ಮಗುವೂ ಆದ್ಮೇಲೆ ಆಕೆ ತನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಬಲವಂತ ಮಾಡಿದ್ಲು ಅನ್ನೋ ಕಾರಣಕ್ಕೆ ಅವಳನ್ನ ಸುಟ್ಟು ಸಾಯಿಸ್ತಾನೆ. ಹಾಗೇನೆ ದೀಪಾ ಪ್ರಕರಣ ಇರ್ಬೋದು, ಇಂತಹ ಹಲವು ಪ್ರಕರಣಗಳಿದಾವೆ. ಇಂತಹ ಎಲ್ಲ ಪ್ರಕರಣಗಳಿಗೆ ನಾವು ನ್ಯಾಯವನ್ನ ಕೇಳ್ತೀವಿ. ಆದ್ರೆ ಈ ನೆಲದಲ್ಲಿ ಮೂರನೇ ಬಾರಿ ಅಧಿಕಾರಕ್ಕೆ ಬರಕ್ಕೆ ಅಂತ ಶತಾಯ ಗತಾಯ ಜಂಗಿ ಕುಸ್ತಿ ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷ Neha ಪ್ರಕರಣವನ್ನ isolated ಪ್ರಕರಣವಾಗಿ ಕೈಗೆತ್ತಿಕೊಂಡು ಹೆಣದ ಮೇಲೆ ಧರ್ಮ ರಾಜಕಾರಣವನ್ನ ಮಾಡ್ತು.
And that is what we are trying to respond to.
ಯಾಕೆಂದ್ರೆ ನೇಹಾನನ್ನ ಕೊಲೆ ಮಾಡಿದ್ದು ಒಬ್ಬ Muslim ಯುವಕ ಅನ್ನೋ ಕಾರಣಕ್ಕೆ.
Just as we that when
ಅದೇ ಸಂದರ್ಭದಲ್ಲಿ ರುಕ್ಸಾನನ್ನ ಕೊಲೆ ಮಾಡಿದ್ದು ಪ್ರದೀಪ್ ಎನ್ನುವ ಹಿಂದೂ ಯುವಕ. ಇಲ್ಲಿ ನಾವು ಮುಸ್ಲಿಂ ಹಿಂದೂ ಅಂತಲ್ಲ ನೋಡ್ಬೇಕಾಗಿದ್ದು. ಇರಿದ ಚೂರಿಗೆ ಧರ್ಮವೂ ಇಲ್ಲ, ಜಾತಿಯೂ ಇಲ್ಲ. ಅಲ್ಲಿರೋದು ಆಕ್ರೋಶ, ಕಾಮ, ಗಂಡಾಳ್ವಿಕೆಯ ಒಂದು ಆ ಧೋರಣೆ ಮಾತ್ರ ಅಂತ ಅನ್ನೋದನ್ನ ಮಾಡ್ದೇನೆ ಬೀದಿ ಬೀದಿಯಲ್ಲೇ ಹೋಗಿ ಹೋರಾಟ ಮಾಡಿದ್ರು. ಸಂಸತ್ತಿಗೆ ಕಂಟೆಸ್ಟ್ ಮಾಡ್ತಾ ಇರುವಂತಹ ಶೋಭಾ ಕರಂದ್ಲಾಜೆ ಅಂತವರು ಇದೇ ಫ್ರೀಡಂ ಪಾರ್ಕಲ್ಲಿ ಬಂದು ಕೂತ್ಕೊಂಡು ಹೋರಾಟವನ್ನ ಮಾಡಿದ್ರು. ಆದ್ರೆ ಅದೇ ಜನ ನೂರಾರು ಮಹಿಳೆಯರ ಘನತೆಯ ಪ್ರಶ್ನೆಯಾಗಿರುವ ಹಾಸನದ ಲೈಂಗಿಕ ಹಗರಣ ಪೆನ್‌ಡ್ರೈವ್ ಹಂಚಿಕೆಯ ಬಗ್ಗೆ ಚಕಾರ ಎತ್ತಿಲ್ಲ ಅಂತ ಅನ್ನೋದು ನಮಗೆ ನೀವು ಯಾವ ರಾಜಕಾರಣವನ್ನ ಮಾಡ್ತಾ ಇದ್ದೀರಿ, ಈ ದೇಶದ ಸಂವಿಧಾನದ ಅಡಿಯಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವಂತಹ ಅರ್ಹತೆ ನಿಮಗಿಲ್ಲ ಅಂತ ಹೇಳೋದಕ್ಕೆ ನಾವು ಬಯಸ್ತೀವಿ. ಇದರ ಜೊತೆಗೆ ಇಡೀ ಪ್ರಕರಣದಲ್ಲಿ ಕರ್ನಾಟಕ ಸರ್ಕಾರ ಕೇವಲ ಮಾತಾಡ್ತಾ ಇದೆ, ಆದರೆ ಕೃತಿಯಲ್ಲಿ ತಗೋಬೇಕಾದಂತಹ ಕ್ರಮಗಳನ್ನು ತಗೋತಾ ಇಲ್ಲ ಅಂತ ಅನ್ನೋದು ಇವತ್ತು HD ರೇವಣ್ಣ ಅವರ ನಿರೀಕ್ಷಣಾ ಜಾಮೀನಿನ ಸಂದರ್ಭದಲ್ಲಿ ಜಾಮೀನು ಕೊಡಬಾರ್ದು ಅಂತ ಅಬ್ಜೆಕ್ಷನ್ ಮಾಡದೇನೆ ನಿರೀಕ್ಷಣಾ ಜಾಮೀನು ತಗೊಳ್ಳೇಬೇಕಾಗಿಲ್ಲ ಅನ್ನುವ ಸ್ಥಿತಿ ಬಂತಲ್ಲ, ಇದು ಅಕ್ಷಮ್ಯ ಅಪರಾಧ ಸರ್ಕಾರದ ಕಡೆಯಿಂದ ಆಗ್ತಾ ಇರೋದು ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಇವತ್ತು ನಾವು ನೋಡಿದ್ದೀವಿ, HD ರೇವಣ್ಣ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ಅವರು ಸಂತ್ರಸ್ತ ಒಬ್ಬರನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿ. ಸೊ ಇದೇ ರೀತಿ ನೂರಾರು ಜನ ಸಂತ್ರಸ್ತರಿದ್ರು ಅವ್ರಿಗೆಲ್ಲ ತುಂಬ ಭಯ ಇರುತ್ತೆ.
ಕಂಪ್ಲೇಂಟ್ ಬಂದು ಕೊಡೋಕೆ ಭಯ ಇರುತ್ತೆ, ಮತ್ತು ಈ ರೇವಣ್ಣ ಅವ್ರ ಕುಟುಂಬ ಅವ್ರ ಮೇಲೆ ಏನು ಮಾಡ್ಬಿಡುತ್ತೋ ಅಂತ ಭಯ ಇರುತ್ತೆ. ಸೊ ಒಂದು ತಕ್ಷಣ ರೇವಣ್ಣನ ಅರೆಸ್ಟ್ ಮಾಡ್ಬೇಕು. ಯಾಕೆ ಇನ್ನೂ ತನಕ ಅರೆಸ್ಟ್ ಮಾಡಿಲ್ಲ ಗೊತ್ತಿಲ್ಲ. ಪ್ರಜ್ವಲ್ ರೇವಣ್ಣನ ವಾಪಸ್ ಕರೆಸಿ ಅವ್ನಿಗೂ ಅರೆಸ್ಟ್ ಮಾಡಬೇಕು. ಮತ್ತು ನಾವೇನು ಡಿಮ್ಯಾಂಡ್ ಮಾಡ್ತೀವಿ ಅಂತ ಹೇಳಿದ್ರೆ, ಈ SIT ತನಿಖೆ ಏನಾಗ್ತಿದೆಯಲ್ಲ, ಈ ತನಿಖೆ ಮೇಲ್ವಿಚಾರಣೆ ಮಾಡೋಕ್ಕೆ ಒಂದು ಇಂಡಿಪೆಂಡೆಂಟ್ ಬಾಡಿ ಸೆಟಪ್ ಮಾಡಲಿ ಸರ್ಕಾರ. ಅದರಲ್ಲಿ ಒಬ್ಬರು ರಿಟೈರ್ಡ್ ಜಡ್ಜ್ ಇರಲಿ, ಮಾನವ ಹಕ್ಕು ಹೋರಾಟಗಾರರು, ಮಹಿಳಾ ಹೋರಾಟಗಾರರು ಇರಲಿ, ಅಂತ ಒಂದು SIT ತನಿಖೆನೂ ಓವರ್ಸಿ ಮಾಡೋಕ್ಕೆ ಒಂದು ಇಂಡಿಪೆಂಡೆಂಟ್ ಬಾಡಿ ಬೇಕಾಗುತ್ತೆ. ಎರಡನೇದು, ಈಗ ಫಯಾಜ್ ನೇಹನ್ ಕೊಂದಲ್ಲ ಅವನು, ಆಗ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಸೆಟಪ್ ಮಾಡಿದ್ದಾರೆ, ಒಂದು ಸ್ಪೆಷಲ್ ಕೋರ್ಟ್ ಸೆಟಪ್ ಮಾಡಿದ್ದಾರೆ. ಇದಕ್ಕೊಂದು ಸ್ಪೆಷಲ್ ಕೋರ್ಟ್ ಸೆಟಪ್ ಮಾಡಲಿ. ಈ ಪರ್ಪಸ್ಗೋಸ್ಕರ, ಇವ್ರನ್ನ ಟ್ರೈ ಮಾಡೋದಕ್ಕೋಸ್ಕರನೇ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಸೆಟಪ್ ಮಾಡಲಿ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಸೆಟಪ್ ಮಾಡಿ ಆ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಕೆಲಸ ಆಗಲಿ. ಇಲ್ಲಾಂದರೆ ಮಾಮೂಲಿ ಕೋರ್ಟಲ್ಲಿ ರೇವಣ್ಣದಾದರೆ ನಾವು ಈಗಾಗಲೇ ರಾಘವೇಶ್ವರ ಭಾರತಿ ಕೇಸು, ಸೌಜನ್ಯ ಕೇಸು ಎಲ್ಲ ಹೇಗೆ ದಿಕ್ ತಪ್ಪಿದೆ ಅಂತ ನೋಡಿದ್ದೀವಿ. ಆ ರೀತಿ ಇದನ್ನು ಸಹ ದಿಕ್ ತಪ್ಪಬಾರ್ದು. ಏನಾದ್ರೂ ಸಹ ಇವರು ನ್ಯಾಯದ ಮುಂದೆ ನಿಂತ್ಕೋಬೇಕು, ಇವರು ಒಳಗಡೆ ಹೋಗಬೇಕು, ಅವರು ದರ್ಬಾರ್ ಏನಿದೆ ಅದು ನಿಂತ್ಕೋಬೇಕು. ಇಲ್ಲಾಂದರೆ ರಾಜ್ಯದ ಮಹಿಳೆಯರಿಗೆ ಏನೊಂದು ಭರವಸೆ ಕೊಟ್ಟಂಗಾಗುತ್ತೆ? ರಾಜ್ಯದ ಮಹಿಳೆಯರು ಹೇಗೆ ಸುರಕ್ಷಿತವಾಗಿ ಇರ್ಬೋದು ಅಂತ ಒಂದು ಭರವಸೆ ಇರುತ್ತೆ. ಮತ್ತು ರಾಜಕೀಯದಲ್ಲಿ ಮಹಿಳೆಯರು ಬರೋದೇ ನಿಲ್ಲಿಸ್ಬಿಡ್ತಾರೆ ಈ ಥರ ಆದರೆ. ಸೊ ಹಾಗಾಗಿ ಒಂದು SIT ತನಿಖೆ ಮೇಲ್ವಿಚಾರಣೆ ಮಾಡೋಕ್ಕೆ ಒಂದು ಇಂಡಿಪೆಂಡೆಂಟ್ ಬಾಡಿ ಮಾಡಬೇಕು. ಮತ್ತು ರೇವಣ್ಣ, ಪ್ರಜ್ವಲ್ ರೇವಣ್ಣ ಇವ್ರದ್ದೆಲ್ಲ ಯಾರ್ಯಾರು ಇದ್ದಾರೆ ಅವ್ರನ್ನ ಟ್ರೈ ಮಾಡೋಕ್ಕೆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟು, ಒಂದು ಸ್ಪೆಷಲ್ ಕೋರ್ಟು ಸೆಟಪ್ ಮಾಡಬೇಕಾಗುತ್ತೆ. ಮತ್ತು ಮೂರನೇದು, ಈ CD, ಈ ಪೆನ್ ಡ್ರೈವ್ಗಳನ್ನ ಯಾರು ಬಿಟ್ಟರು ಅಂತ ಹೇಳಿ ಅದನ್ನು ಸಹ ತನಿಖೆ ಮಾಡಬೇಕಾಗುತ್ತೆ. ಯಾಕಂದರೆ ಅವ್ರ ಮುಖಗಳು ಬ್ಲರ್ ಮಾಡದೆ ವಿಡಿಯೋ ಬಿಟ್ಟಿರೋದ್ರಿಂದ ತುಂಬ ಮಹಿಳೆಯರಿಗೆ ತುಂಬ ಕಷ್ಟ ಆಗಿದೆ, ಅವ್ರ ಕುಟುಂಬಗಳಿಗೆ ಕಷ್ಟ ಆಗಿದೆ. ಸೊ ಹಾಗಾಗಿ ಅದು ಯಾರು ಹೊರಗಡೆ ಬಿಟ್ಟರು ಅಂತಲೂ ಸಹ ತನಿಖೆಯಲ್ಲಿ ಕವರ್ ಆಗಬೇಕಾಗಿದೆ.